lalbagh ನ ಐತಿಹಾಸಿಕ ಗಾಜಿನ ಮನೆಯಲ್ಲಿ ಜರುಗಿದಂಥ ಇನ್ನೂರ ಹದಿನೇಳನೇ ಫಲಪುಷ್ಪ ಪ್ರದರ್ಶನ ಹನ್ನೆರಡು ದಿವಸಗಳ ಯಶಸ್ವಿ ಪ್ರದರ್ಶನವನ್ನು ಕಂಡು ಇಂದು ತೆರೆಯನ್ನು ಕಂಡಿದೆ. ಸೊ ಪ್ರದರ್ಶನದ ಪ್ರಾರಂಭದಿಂದಲೂ ಕೂಡ ಉತ್ತಮ ಸ್ಪಂದನೆ ಸ್ಪಂದನೆಯಿಂದ ಕೂಡಿದಂಥ ಪ್ರದರ್ಶನಕ್ಕೆ ಒಟ್ಟಾರೆ ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಏನು ಪ್ರವಾಸಿಗರು, ವೀಕ್ಷಕರು, ವಿದ್ಯಾರ್ಥಿಗಳು ಏನು ಈ ಒಂದು ಪ್ರದರ್ಶನವನ್ನು ಸಂದರ್ಶನ ಮಾಡುವುದರ ಮೂಲಕ ವಾಲ್ಮೀಕಿ ಮತ್ತು ರಾಮಾಯಣದ ಸಂದೇಶವನ್ನ ಮತ್ತೆ ಈ ಒಂದು ಹೂಗಳ ಕಲರವನ್ನ ಸುಮಾರು ಮೂವತ್ತು ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಆ, ವಿಶೇಷ ಆ, ರೀತಿಯಲ್ಲಿ ಒಂದು ಏನು ವಿನ್ಯಾಸಗೊಳಿಸಲಾಗಿದ್ದಂತಹ ಆಕರ್ಷಕಮಯವಾದಂತಹ ಹೂ ಜೋಡಣೆಯನ್ನು ನೋಡಿ ಆನಂದಿಸಿದ್ದಾರೆ. ಮತ್ತೆ ಪ್ರದರ್ಶನದ ಒಟ್ಟಾರೆ ಅವಧಿಯಲ್ಲಿ ಸುಮಾರು ಎರಡು ಕೋಟಿ ಇಪ್ಪತ್ತಾರು ಲಕ್ಷಗಳ ಹಣವನ್ನು ಕೂಡ ಸಂಗ್ರಹಿಸಲಾಗಿದೆ. ಇದು ಬಹುಶಃ ನಮ್ಮ ಉದ್ದೇಶ ತೋಟಗಾರಿಕೆ ಇಲಾಖೆ ವತಿಯಿಂದ ಈ ಒಂದು ಏನು ಪರಿಕಲ್ಪನಾ ಆಧಾರಿತವಾಗಿ ಈ ಬಾರಿ ಆಯೋಜಿಸಿದಂತ ಪ್ರದರ್ಶನ ವಾಲ್ಮೀಕಿ ಮತ್ತು ರಾಮಾಯಣ. ಸೊ ಈ ಒಂದು ಆ, ವಾಲ್ಮೀಕಿಯವರ ಮತ್ತು ರಾಮಾಯಣದ ಸಂದೇಶಗಳು ಸರ್ವಕಾಲಕ್ಕೂ ಕೂಡ ಸರ್ವರಿಗೂ ಕೂಡ ಆ, ಒಂದು ನಿಜವಾದಂತಹ ಜೀವನವನ್ನ ಸನ್ಮಾರ್ಗದಲ್ಲಿ ನಡೆಸಲು ಬಹುಶಃ ಬಹುಮಟ್ಟಿಗೆ ಸಹಕಾರಿಯಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಹೆಂಗೆಳೆಯರ ಆದಿಯಾಗಿ ಸರ್ವರೂ ಕೂಡ ಈ ಪ್ರದರ್ಶನವನ್ನ ಆ, ಏನು ಸುಮಾರು ನಾಲ್ಕು ಮುಕ್ಕಾಲು ಲಕ್ಷ ಜನ ವೀಕ್ಷಣೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಮತ್ತೆ ಈ ಒಂದು ಪ್ರದರ್ಶನದ ಯಶಸ್ಸಿಗೆ ಆ, ಬಹುಮಟ್ಟಿಗೆ ನಮಗೆ ಆ, ಸಹಕರಿಸಿ ಎಲ್ಲ ಒಂದು ಸಹಕಾರವನ್ನು ನೀಡಿದಂತ ಎಲ್ಲ ಆತ್ಮೀಯ ಮಾಧ್ಯಮ ಮಿತ್ರರುಗಳಿಗೆ ತೋಟಗಾರಿಕೆ ಇಲಾಖೆ ಆಭಾರಿಯಾಗಿರುತ್ತೆ. ಮತ್ತೆ ಈ ಒಂದು ಪ್ರದರ್ಶನದ ಯಶಸ್ಸಿಗೆ ಆ, ಹಗಲಿರುಳು ದುಡಿದಂತ ತೋಟಗಾರಿಕೆ ಇಲಾಖೆಯ ಸಿಬ್ಬಂದಿಗಳು, ಅಧಿಕಾರಿಗಳು, ಮತ್ತೆ ಏನು ಕಲಾವಿದರುಗಳು, ಬೇರೆ ಬೇರೆ ಇಲಾಖೆಗಳ ಸಹಕಾರ, ಮತ್ತೆ ನಮ್ಮೆಲ್ಲ ಹಿರಿಯ ಅಧಿಕಾರಿಗಳ ಸಹಕಾರ, ಮತ್ತೆ ವಿಶೇಷವಾಗಿ ಮಾನ್ಯ ತೋಟಗಾರಿಕೆ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರ ಸಾರ್ ಮ- ಒಂದು ಮಾರ್ಗದರ್ಶನ ಮತ್ತು ಸತತವಾದಂಥ ಪ್ರೋತ್ಸಾಹ ಈ ಒಂದು ಪ್ರದರ್ಶನದ ಯಶಸ್ಸಿಗೆ ಆ, ಕಾರಣ ಆಗಿದೆ. ಸೊ ಈ ಎಲ್ಲ ಮಹಿಳೆಯರಿಗೂ ಕೂಡ ಮತ್ತೊಮ್ಮೆ ಹೃದಯ ತುಂಬಿದ ವಂದನೆಗಳನ್ನು ಅರ್ಪಿಸುತ್ತಾ ಈ ಒಂದು ಪ್ರದರ್ಶನಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದಂತ ಎಲ್ಲರಿಗೂ ಕೂಡ ವಂದನೆಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೀನಿ.